ಇದೊಂದು ಶಬ್ದ ಗೊತ್ತಾಗಬೇಕಿದ್ರೆ ನಿಮ್ಗೆ ಸಾಧಾರಣ ಮೂವತ್ತು ವರ್ಷ ದಾಟಬೇಕಾಯ್ತು.
ಅಲ್ಲ,
ಪೆಟ್ಟು ಹೇಗಿರ್ಬೇಕು ಹೇಳು?
ಹೇಗೆ?
ಒಂದೇ ಪೆಟ್ಟಿಗೆ ಅವ ಅಡ್ಡಿ ಬೀಳ್ಬೇಕು, ಇಲ್ಲ ನಿನ್ನ ಹೆಣನ ಹೊತ್ಕ ಬರ್ಬೇಕು.
ಇಲ್ಲ
ಎಷ್ಟಾದ್ರೂ ಮಾತಾಡ್ದಿಯಲ್ಲ, ನನ್ನ ಪುಣ್ಯ.
ಕಲಿಯ ಮೆಚ್ಚಿಸಲು ಉಳಿವೆ ಭೂಮಿಯಲ್ಲಿ ತಿಳಿಯೋ ನಿನಿದರ ಮೂಲ. ತುಳಿದು ಬಾಳುವೆವು ಬೆಳೆದು ಬೀಗುವನು ಇಳೆಯ ಹೊಂದಿನೋ ಕಾಲ, ಇಳೆಯ ಹೊಂದಿನೋ ಕಾಲ. ತುಳಿದು ಬಾಳಿರಣ್ಣ ಕೈಯ ನಿಳತ, ತುಳಿದು ಬಾಳಿರಣ್ಣ, ತುಳಿದು ಬಾಳಿರಣ್ಣ, ಬದುಕುವ ಕಲೆಯ ಕೇಳಿರಣ್ಣ, ಬದುಕುವ ಕಲೆಯ ಕೇಳಿರಣ್ಣ. ಸುಲಿಗೆ ಮಾಡಿರಣ್ಣ, ಸುಲಿಗೆ ಸುಲಿಗೆ ಮಾಡಿರಣ್ಣ, ಅನ್ಯರು ತಿಳಿಯದು ಬಾರಣ್ಣ, ಅನ್ಯರು ತಿಳಿಯಬಾರದಣ್ಣ. ಸುಲಿಗೆ ಮಾಡಿರಣ್ಣ, ಅನ್ಯರು ತಿಳಿಯಬಾರದಣ್ಣ, ತುಳಿದು ಬಾಳಿರಣ್ಣ.
ಬಹಳ ಒಳ್ಳೆಯದು.
ಹ್ಮ್
ತುಳಿದು ಬಾಳಿರಣ್ಣ, ಅನ್ಯರು ತಿಳಿಯಬಾರದಣ್ಣ.
ಹ್ಮ್ ಹ್ಮ್
ಇದೊಂದು ಶಬ್ದ ಗೊತ್ತಾಗಬೇಕಿದ್ರೆ ನಿಮ್ಗೆ ಸಾಧಾರಣ ಮೂವತ್ತು ವರ್ಷ ದಾಟಬೇಕಾಯ್ತು.
ಅಲ್ಲ,
ಪಾಪ, ನಮ್ಮ ಒಟ್ಟಿಗೆ ಇದ್ದುಕೊಂಡು ಅನುಭವಿಸಿ
ಹ್ಮ್ ಅಲ್ಲ, ಹ್ಮ್
ಜೀವಮಾನಕ್ಕೆ ಬೇಡ ಅಂತ ಬದಿಗೆ ಹೋದವರು ನೀವು.
ಅಲ್ವಾ,
ಹೋದ ಮೇಲೆ ಗೊತ್ತಾಯ್ತು ನಿಮಗೆ, ಹೀಗೆ ಬದುಕಿದ್ರು ಸುಖ ಇಲ್ಲ, ಒಟ್ಟು ಪಾಪದವರಾಗಿ ಕೊನೆಗೆ ಜೀವಮಾನ ತಕ್ಕೊಳ್ಳುದೇ ಬಿಟ್ಟರೆ ಗತಿ ಇಲ್ಲ ಎನ್ನುವುದು ನಿಮ್ಗೆ ಮತ್ತೆ ಗೊತ್ತಾಯ್ತು.
ಹ್ಮ್ ಇಲ್ಲ, ಹ್ಮ್ ಹಾಗ
ಇವತ್ತು ಬಂದು ಕಣ್ಣು ತುಳಿದು
ಹಾಗೆ
ಬಹಳ ಸಂತೋಷ ಆಯ್ತು ನಂಗೆ.
ಹ್ಮ್
ನಿಮ್ಮ ಬಾಯಿಲೂ ಆ ಮಾತು ಬಂತಲ್ಲ ಸ್ವಾಮಿ.
ಹ್ಮ್
ಏನು ಮಾಡ್ಲಿಕ್ಕಿಲ್ಲ, ಪ್ರಪಂಚ ಅಂದ್ರೆ ಹಾಗೆ.
ಹಾ
ಯಾವುದೇ ವಿಭಾಗ ತಕೊಳ್ಳಿ, ನಾಲ್ಕು ಜನರ ಮುಂದೆ ಆಡ್ಲಿಕ್ಕೆ ಮಾತು ಬಹಳ ಚಂದ.
ಹ್ಮ್ ಅಲ್ಲ,
ಪಾಪ ಅವ ಹೇಳ್ದವ ಹಾಗೆ ಮಾಡ್ತನ, ಆಚೆ ಕಡೆಗೆ ಹೋಗುವುದು ಅದು ವಿಷಯ.
ಹಾ ಹಾ
ಈಗ ಸತ್ಯ ಹೇಳಬೇಕು ಅಂತ ಹೇಳಿದ್ರು ಒಂದ್ ಕಡೆಗೆ, ಸತ್ಯವನ್ನು ಹೇಳಬೇಕು, ಧರ್ಮದಂತೆ ನಡೆಯಬೇಕು ಅಂತ ಒಂದು ಕಡೆಗೆ ಹೇಳಿದ್ರು.
ಹ್ಮ್ ಹ್ಮ್ ಸತ್ಯವನ್ನು ಹ್ಮ್ ಹಾ
ಮತ್ತೊಂದು ಕಡೆಗೆ ಅಪ್ರಿಯವಾದ ಸತ್ಯ ಹೇಳಲೇಬಾರ್ದು ಅಂದ್ರು.
ಹೌದು, ಜಿಜ್ಞಾಸೆ
ಈಗ ಯಾವುದರಂತೆ ನಡೆಯಬೇಕು ನಾವು?
ಜಿಜ್ಞಾಸೆ.
ಎನ್ನುವ ಸಮಸ್ಯೆ ಅಲ್ವಾ?
ಹ್ಮ್ ಹ್ಮ್
ಧರ್ಮದಲ್ಲಿ ಪಾಪ ಸಂದಿಗ್ಧ ಆದದ್ದು ಅದು.
ಹಾ ಹಾ ಹ್ಮ್
ಯಾಕೆ ಎಲ್ಲ ಸಂದರ್ಭದ ಆ ಕಾಲಕ್ಕೆ ತಕ್ಕದ್ದಾದ ಮಾತುಂಟು, ಯಾವುದು ಅವಲಂಬಿಸುವುದು ಎನ್ನುವುದು ಸಮಸ್ಯೆ.
ಹ್ಮ್ ಹ್ಮ್
ಈಗ ನೋಡಿ, ಹರಿಶ್ಚಂದ್ರ ಸತ್ಯ ಹೇಳಿದ, ಪಾಪ ಎಲ್ಲಿವರೆಗೆ ಅಂತ ಹೇಳಿದ್ರೆ ಹೆಂಡತಿ ಮಕ್ಕಳನ್ನು ಮಾರುವ ಸ್ಥಿತಿ ಬಂದರೂ ಅವನು ಸತ್ಯವನ್ನು ಬಿಡ್ಲಿಲ್ಲ, ಹೆಂಡತಿ ಮಕ್ಕಳನ್ನೇ ಬಿಟ್ಟ.
ಹ್ಮ್ ಹಾ ಅಲ್ವಾ? ಹ್ಮ್ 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 ಬಿಟ್ಟ.
ನಿಮ್ಮ ಹತ್ರ ಒಂದು ಕೇಳ್ತೇವೆ ನಾವು, ಈಗ ಇಷ್ಟೊತ್ತಿಗೆ ಇಲ್ಲಿ ಬಂದುಕೊಂಡು ಪಾಪ ನೀವು ಇವತ್ತು ಹಾ ಇದು ಪಂಚಾಯತ್ಗೆ ಹೆಚ್ಚಾಯ್ತು, ಇದು ನನಗಾಗುದಿಲ್ಲ.
ಹ್ಮ್ ಹೇಳು ಹೇಳು. ಹಾ
ವಾಯ್
ಹ್ಮ್ ಇಲ್ಲಿ ಬಂದ್ಕೊಂಡು ಹೋ ಅನ್ನೋದಲ್ಲ.
ಅಲ್ಲ, ನೀವು ನಾ ಹೇಳ್ತಿದ್ದೆ ಪಾಪ ಅವ್ರದ್ದೇ ಜೋರಾಯ್ತು, ಹಾಗಾಗಿ ಮೊದಲು ಅವ್ರ ಬಾಯಿ ಮುಚ್ಚಿಸದೆ ಹೋದ್ರೆ ನಮ್ಗೆ ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹಾ
ಹಾಗೆ ಹಾ ಯಾಕೆ ಹೇಳಿದೆ ಗೊತ್ತ ನಿಮಗೆ? ಹಾ ಅಲ್ಲ, ಮಕ್ಕಳು ಎಂತ ಮಾಡ್ಲಿಕ್ಕಿಲ್ಲ ಪಾಪ, ಅವ್ರಿಗೆ ಅಷ್ಟು ಸಹನೆ ಇದ್ರೆ ಪ್ರಥಮ ಬರ್ತಿದ್ರು ಅವರು.
ಹ್ಮ್ ಅಲ್ಲ.
ಯಾಕೆ ಹೇಳ್ತೇನೆ ಈ ಮಾತು ನೋಡಿ, ನೀವು ಸತ್ಯ ಹೇಳಲಿಕ್ಕೆ ಆಗ್ತದೆ ಎಲ್ಲ ಕಡೆಯಲ್ಲೂ?
ಹ್ಮ್ ಹ್ಮ್ ಅಲ್ಲ, ಹಾಗೆ ಇಲ್ಲ, ಸಮಸ್ಯೆ
ಆಗುದಿಲ್ಲ, ಧರ್ಮ ಸಂಕಟ ಅದು. ಹಾ ಯಾಕೆ ಅಂತ ಹೇಳಿದ್ರೆ ಈಗ ಇವತ್ತು ಪಾಪ ಬಂದು ನೀವಾದ್ರೂ ಎಷ್ಟು ಸುಳ್ಳು ಪದ್ಯ ಹೇಳುವುದಿಲ್ಲ.
ಅಲ್ಲ, ಹಾಗನ್ನಿಸ್ತಾ?
ಅಲ್ಲಲ್ಲ, ನಿಮ್ಮ ಬಗ್ಗೆ ನಂಗೆ ಗೊತ್ತುಂಟು,
ಹಾ
ನಿಮ್ಮ ಬಗ್ಗೆ ನನಗೆ ಅನಿಸ್ತು.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ನಿಮ್ಮನ್ನು ಇವತ್ತು ನೋಡುವುದಲ್ಲ ನಾವು, ನಿಮ್ಮ ಜೀವಮಾನದಲ್ಲಿ ಪಾಪ ಸುಳ್ಳು ಹೇಳಲಿಲ್ಲ.
ಅಲ್ಲ.
ಅದು ನಂಗೆ ಸುಳ್ಳು ಹೇಳು ಭಾಗವತರ ಭಾಳ ಜನ ಸಿಕ್ಕಿದ್ರು.
ಹ್ಮ್ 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 ಹ್ಮ್
ಯಾಕೆ ಹಾಗಂತ ಎಲ್ಲ ಸಂದರ್ಭದಲ್ಲಿ ಸತ್ಯ ಹೇಳ್ತೆ ಅಂತ ಅದು ಆಗುವುದಿಲ್ಲ.
ಅಲ್ಲ, ಬದುಕು.
ಯಾಕೆಂದ್ರೆ ಪೌರಾಣಿಕ ಪ್ರಸಂಗ ಆದ್ರೆ ಪದ್ಯ ವ್ಯತ್ಯಾಸ ನೀವು ಮಾಡಿದರೆ ಕೇಳುವವರಿಗೆ ಗೊತ್ತಾಗ್ತದೆ ಅದು.
ಹ್ಮ್ ಅಲ್ಲ.
ಅಂದ್ರೆ ಕೇಳೋ ಅನುಭವ ಇದ್ದವರಿಗೆ ಏ ಭಾಗವತ ಬರೀ ಸುಳ್ಳು ಪದ್ಯ ಹೇಳ್ತನ ಹೇಳಬಹುದು.
ಹ್ಮ್ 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 ಹೌದು, ಹಾಗೆ.
ಅದೇ ಹೊಸ ಪ್ರಸಂಗ ಆದ್ರೆ ಪಾಪ ನೀವು ಎಂತ ಸತ್ಯ ಹೇಳಿದ್ರೆ ಸುಳ್ಳು ಹೇಳಿದ್ರೆ ಅಂತ ಪುಸ್ತಕ ನೋಡ್ತಾರೆ ಯಾರು ಬಂದು, ನೀವು ಹೇಳಿದ್ದೆ ಸತ್ಯ.
ಹ್ಮ್ ನಾವು ಹೇಳಿದ್ದೆ ಪದು. ಹ್ಮ್
ಹಾಗಂತ ಸುಳ್ಳು ಹೇಳುವ ಅನಿವಾರ್ಯತೆ ಬರ್ತದೆ ಅಂತ ಹೇಳಿದ್ದೆ ಯಾಕೆ? ಇಲ್ಲಿ ಪ್ರವೇಶ ಆಗ್ತದೆ, ಆಚೆ ಕಡೆ ಕಲಾವಿದ ಪಾಪ ವೇಷ ಮಾಡ್ಕೊಂಡು ಮಲಗದಿದ್ರೆ ಅವನಿಗಷ್ಟೊತ್ತಿಗೆ ಎಚ್ಚರಾಗದೆ ಹೋದ್ರೆ, ಆ ಪ್ರವೇಶಕ್ಕೆ ತಕ್ಕದಾಗಿ ಪದ್ಯ ಹೇಳಿದಾಗ ಬರ್ದೇ ಹೋದ್ರೆ ಆಗ ನೀವೇನ್ ಮಾಡ್ತೀರಿ?
ಯಾಕೆ? ಹಾ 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 ಹೋದ್ರೆ ಹಾ ಅನಿವಾರ್ಯ
ಅನಿವಾರ್ಯ ಸ್ವಲ್ಪ ಬದಲಾವಣೆ ಮಾಡ್ತೀರಿ, ಸುಳ್ಳು ಹೇಳ್ತೀರಿ ನೀವು.
ಹಾ ಹಾ ಹಾ
ಇಂಥ ವಯದ್ಕ ಬಂದ,
ಹಾ
ನಿಜವಾಗ ಅಲ್ಲದಿರುವುದಿಲ್ಲ, ಇಂಥವ ಎದ್ಕ ಬಂದ ಅಂತ ಇರುವುದಿಲ್ಲ, ಅವನ ಹೆಸರು ಹೇಳ್ಕೊಂಡಾದ್ರೂ ಇಂಥವ ಎದ್ಕೊಂಡು ಬಂದ ಅಂತ ಹೇಳ್ತೀರಿ.
ಇಲ್ಲ, ಹಾ ಹ್ಮ್ ಹ್ಮ್ ಹಾ ಹ್ಮ್
ಕಾರಣ ಇಷ್ಟೇ. ಅಂದ್ರೆ ಏನು ಕೇಳಿದರೆ, ಅಲ್ಲಿ ಮಲ್ಕೊಂಡ್ರೆ ಆಭಾಸ ಎದ್ದು ಬರಬೇಕು ಎನ್ನುವ ಉದ್ದೇಶದಿಂದ ಆ ಹೊತ್ತಿಗೆ ಅನಿವಾರ್ಯಕ್ಕೆ ನೀವು ಸುಳ್ಳು ಹೇಳಿದರೆ ಯಾವತ್ತೂ ತಪ್ಪಲ್ಲ.
ಹಾ ಹ್ಮ್ ಹಾ
ಅಂದ್ರೆ ಸುಳ್ಳು ಹೇಗಿರ್ಬೇಕು ಅಂದ್ರೆ ಪರಿಣಾಮದಲ್ಲಿ ಕೆಟ್ಟದ್ದಾಗಬಹುದು, ಅದು ಸುಳ್ಳು ಹೇಳಬಾರ್ದು.
ಹಾ ಆಗ್ಬಾರ್ದು, ಹಾಗೆ ಹಾಗೆ.
ಒಳ್ಳೇದಾಗ್ತದೆ ಅಂದ್ರೆ ಸುಳ್ಳು ಹೇಳ್ಬಹುದು, ಅದು ತೊಂದರೆ ಇಲ್ಲ, ಹಾಗಿರುವುದು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಆದ್ರೆ ನೋಡಿ, ನಿಜವಾಗಿ ಹರಿಶ್ಚಂದ್ರ ಹೆಂಡ್ರ ಮಕ್ಕಳನ್ನೇ ಮಾಡ್ದ.
ಹಾ
ಇವತ್ತು ಇಲ್ಲಿ ಬಂದು ಪಾಪ ನಿಮ್ಗೆ ಇದರ ಬಗ್ಗೆ ಗೊತ್ತಿಲ್ಲದೆ ಹೋದ್ರು ನಿರ್ವಹಿಸಿ ನಡೆಸ್ಕೊಂಡು ಹೋಗೋ ಯೋಗ್ಯತೆ ನಿಮಗುಂಟು ಹೇಳಿ ನಂಗೆ ಗೊತ್ತುಂಟು.
ಹಾ.
ಯಾಕೆಂದ್ರೆ ನಿಮ್ಮನ್ನೇನು ಹೊಸದಾಗಿ ನಾನು ನೋಡ್ತಿದ್ದದ್ದಲ್ಲ.
ಅಲ್ಲ.
ಹಾಗಾಗಿ ನೀವಿಲ್ಲಿ ಬಂದಿದ್ರಿ ಯಾಕೆ?
ಹ್ಮ್ ಹ್ಮ್ ಯಾಕೆ?
ಇಲ್ಲಿ ನಿಮ್ಮ ಹರಕೆ ಅಂತದ್ದು ಇಲ್ಲ.
ಇಲ್ಲ.
ಪಾಪ ಮನೆಯವ್ರದ್ದಿರ್ಬೋದು, ನಿಮ್ದಿಲ್ಲ.
ಹರಕೆದಾರರು ಒತ್ತಾಯ ಇರ್ಬೋದಾ?
ಆ ನಿಮ್ಗೆ ಅದಕ್ಕೆ ಬಂದದ್ದಲ್ಲ.
ಹ್ಮ್ ಹ್ಮ್
ಸಂಸಾರ ಪಾಪ ನಿರ್ವಹಣೆ, ಕುಟುಂಬ, ಹೆಂಡ್ರ ಮಕ್ಕಳು ಸಾಕಬೇಕು.
ಹೌದಪ್ಪ. ಹ್ಮ್.
ಇಲ್ಲೇ ಹೋದ್ರೆ ನೀವು ಮಳ್ಳೆ ಕೂತ್ಕೊಂಬುದಿಲ್ಲ, ಇಲ್ಲಿ ಬತ್ರ ಬರ್ತೀರಿ ಯಾಕೆ?
ಅಲ್ಲ.
ಅದು ಹೊಣೆಗಾರಿಕೆ ಅಲ್ಲಪ್ಪ.
ಇಷ್ಟು ಹೇಳ್ಬೇಕಂತ
ಇಷ್ಟು ಇಷ್ಟು ಮಾತಾಡು, ನಾನು ಬಂದದ್ದು ಯಾಕೆ?
ಅದೇ ಕೇಳುದು.
ನಾ ಏನು ದೇಶ ಉದ್ಧಾರ ಮಾಡ್ಲಿಕ್ಕೆ ಬಂದದ್ದ?
ಅಲ್ಲಪ್ಪ.
ಹಾ ಹಾ ನಮ್ದು ತಾಪತ್ರೆ ಅದೇ ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಹ್ಮ್. ಹಾ, ಜೀವನ.
ಹಾಗೆ ಹಾ ಜೀವನ.
ಹ್ಮ್
ಹಾಗಿದ್ರೆ ನೀವು ಒದ್ದಾಡ್ತೀರಿ ಹೆಂಡ್ರ ಮಕ್ಕಳಿಗಾಗಿ, ನಾವು ಒದ್ದಾಡ್ತೇವೆ.
ಹ್ಮ್.
ಪಾಪ ಯಾರಾದರೂ ಒದ್ದಾಡುವುದು ಅದಕ್ಕೆ. ಪುರುಷರಿಗೆ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳಿದ್ರು.
ಹಾ.
ಹಾಗಂತ ಬರೀದೇ ತಿರುಗುವವರು ಬೇರೆಯವ್ರ ಖರ್ಚಿನಲ್ಲಿ ಇದ್ದಾರೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ರೆ ಅವ್ರೇನು ಪುರುಷರಲ್ಲ ಅಂತ ಹೇಳಲಿಕ್ಕೂ ಆಗುದಿಲ್ಲ ನಮ್ಗೆ.
ಅಲ್ಲ ಅಲ್ಲ, ವಿಷಯ ವಿಷಯ ಹೌದು.
ನೋಡಿ ಸಂದಿಗ್ಧ, ನೋಡು ಧರ್ಮದಲ್ಲಿ ಎಷ್ಟು ಸಂದಿಗ್ಧ ಉಂಟು.
ಹ್ಮ್.
ಹಾಗೆ ತಿರುಗುವವರು ಪುರುಷರೇ ಅಲ್ಲ ಅಂತ ಪಾಪ ಗಂಡಿಗೆ ಅವನು ಕೊಟ್ಟು ಮೊದಲೇ ಮಾಡ್ಲಿಕ್ಕೆ ಆಗ್ತದ?
ಹಾ. ಹ್ಮ್.
ಆಗುದಿಲ್ಲ.
ಇಲ್ಲಪ್ಪ.
ಹಾಗಂತ ನೀವು ಆ ಶ್ಲೋಕ ಇದ್ದದ್ದು ಹಾಗೆ.
ಹಾಗೆ
ಹಾಗೆ ಪ್ರತಿಯೊಬ್ಬರು ನಿರ್ವಹಣೆ ಮಾಡಬೇಕು. ಯಾಕೆ? ನಮ್ಮ ನಮ್ಮ ಸಂಸಾರಕ್ಕಾಗಿ.
ಹ್ಮ್. ಹ್ಮ್.
ಅದು ಸರಿಯೇ. ಆದ್ರೆ ಆ ಹರಿಶ್ಚಂದ್ರ ಹೆಂಡ್ರ ಮಕ್ಕಳು ಲೆಕ್ಕ ತಕೊಳ್ಳಿಲ್ಲ ಅಂದ್ರೆ ಅವನಿಗೆ ಎಂತ ಬುದ್ಧಿ ಉಂಟ ಅವನಿಗೆ?
ಹ್ಮ್ ಹ್ಮ್.
ಮಾರ್ಲಿಕ್ಕೂ ಮುಂದಾದಂತ ಲೆಕ್ಕ ಹಾಕಿ ನೀವು.
ಹೌದೌದು ಹೌದು.
ಹಾ, ಅದಕ್ಕೆ ಹೇಳಿದ್ದು. ಅದು ನಿಜವಾಗಿ ಅವನು ಸುಖ ಪಡ್ಲಿಲ್ಲ. ಈಚೆ ಧರ್ಮರಾಜ ಧರ್ಮ ಧರ್ಮ ಅಂತ ಹೇಳಿದವ ಕಾಡಿನಲ್ಲಿ ಸುತ್ತದ್ ಬಿಟ್ರೆ ಪಾಪ ಅವನು ಗೋಳು ಯಾರಿಗೂ ಬೇಡ.
ಹ್ಮ್. ಹೆಚ್ಚಿದ್ದಲ್ಲೇ.
ಆ ಬಡತನ ಸುಡಲಿನ್ನು, ಆ ದೊರೆತನ ಸುಡಲಿನ್ನು ಬಡತನ ನನಗಕ್ಕು ಅಂತ ಹೇಳ್ಕೊಂಡೇ ತಿರುಗಿದ ಪಾಪ.
ಹ್ಮ್ ದೊರೆತನ. ಹ್ಮ್. ಹಕ್ಕು
ಅದೇ ಕೌರವ ಯಾವ ಕಷ್ಟವೂ ಅನುಭವಿಸ್ಲಿಲ್ಲ ಅವನು.
ಹ್ಮ್. ಹ್ಮ್. ಹಾ.
ಸತ್ತ, ಹುಟ್ಟಿದವ ಪ್ರತಿಯೊಬ್ಬೂ ಸಾಯ್ತ.
ಹಾ. ಅಲ್ಲ.
ಧರ್ಮರಾಜ್ಯ ಹೋಗಿದ್ದ ಅಲ್ಲ, ಕ್ರಮ ಬೇರೆ.
ಹ್ಮ್.
<laughs> ಸಜೀವವಾಗಿ ಹೋದಂತ ಕತೆ ಉಂಟು ಬಿಟ್ಟರೆ ಭೂಲೋಕ ಬಿಡ್ಲೇಬೇಕು ಅವನು.
ಹಾ.
ಹಾಗಂತ ಇದ್ದಷ್ಟು ಕಾಲ ಕೌರವ ಸುಖಪಟ್ಟಿದ್ದಾನೆ.
ಹ್ಮ್. ಹ್ಮ್.
ರಾಮ ರಾವಣರು ತಗೊಳ್ಳಿ, ರಾಮ ದೇವರು ಅಲ್ಲ, ದೇವರು ಅಂತ ಗೊತ್ತದ್ದು ಆ ಕೆಲವು ಹೊತ್ತಿನಲ್ಲಿ ಮಾತ್ರ.
ಹ್ಮ್. ಹ್ಮ್. ಹೌದು ಹೌದು.
ಅವರು ಅಗಸ್ತ್ಯ ಮುನಿಗಳ ತಲೆ ಮೇಲೆ ಕೈ ಇಟ್ಟಾಗ ಅವನಿಗೆ ತಾನು ಯಾರು ಎನ್ನುವಂಥ ಪ್ರಜ್ಞೆ ಬಂದದ್ದು ಹೇಳುವುದು ಕತೆ.
ಪ್ರಕಟ. ಹ್ಮ್ ಹ್ಮ್ ಹ್ಮ್.
ನಾನು ಅದರ ಬಗ್ಗೆ ವಾದ ಮಾಡುವುದಿಲ್ಲ. ಆದರೂ ಉಳಿದ ಸಂದರ್ಭದಲ್ಲಿ ಪುಣ್ಯಾತ್ಮ ಮನುಷ್ಯನಂತೆ ಎಲ್ಲ ಕಷ್ಟ ಅನುಭವಿಸಿದ.
ಹ್ಮ್. ಹ್ಮ್.
ಕಾಡಿಗೆ ಹೋದ, ಹೆಂಡತಿ ಇಟ್ಟುಕೊಳ್ಳುವ ಯೋಗವೂ ಇಲ್ಲ, ಪಾಪ ಬೇರೆಯವ್ರು ತಗೊಂಡೋಗಿ ಇಟ್ಕೊಂಡ್ರು ನೋಡಿ.
ಹ್ಮ್. ಹ್ಮ್. ಹಾ.
ಹಾಗಿದ್ದ ರಾವಣ ಯಾರ್ಯಾರ ಹೆಂಗಸರನ್ನೆಲ್ಲ ತಂದಿಟ್ಕೊಂಡ.
ಹಾ. ಅಲ್ಲ.
ಇದು ವಿಚಿತ್ರ ನೋಡಿ.
ಹ್ಮ್.
ಈ ಒಳ್ಳೆಯದು ಸತ್ಯ ಇದೆಲ್ಲ ಬೇಕಾ ಅಂತ ನಂಗೆ ಅನ್ಸುವುದು ಅದಕ್ಕೆ.
ಹಾಗೆ.
ಆದ್ರೆ ಒಂದುಂಟು, ರಾಮನನ್ನು ಇವತ್ತಿಗೂ ಎಲ್ಲವರು ಕೊಂಡಾಡ್ತಾರೆ ಅಲ್ವಾ, ಪೂಜೆ ಮಾಡ್ತಾರೆ.
ಹ್ಮ್. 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 ಹೌದೌದು.
ಹಾಗಂತ ರಾವಣ ಪೂಜೆ ಮಾಡುವುದಿಲ್ವ ಕೇಳ್ಬೋದು ನೀವು.
ಹ್ಮ್.
ರಾವಣನು ಪೂಜೆ ಮಾಡ್ತಾರೆ ನಮ್ಮಲ್ಲಲ್ಲ, ಲಂಕೆಯಲ್ಲಿ ಇವತ್ತಿಗೂ.
ಹ್ಮ್. ಹೌದಪ್ಪ.
ಹೌದಪ್ಪ, ಅಲ್ಲಿ ಪೂಜೆ ಮಾಡ್ತಾರೆ.
ಅವನಲ್ಲೂ ಒಳ್ಳೆ ಗುಣ ಉಂಟಲ್ಲ. ಹ್ಮ್.
ಅದಕ್ಕೇನು ಅಂತ ಕೇಳಿದ್ರೆ ಈಗೆಲ್ಲ ಪಕ್ಷ
ಹ್ಮ್. ಹಾ.
ಆ ಪಕ್ಷದವರು ಅವ್ರು ಎಷ್ಟೇ ಕೆಟ್ಟವರಾದ್ರೂ ಅವ್ರ ಮುಖನ್ನು ಹೊಗಳುವುದೇ ಬಿಟ್ಟರೆ ಅವ್ರು ತೆಗಳುವುದಿಲ್ಲ. ನೋಡುವ, ಒಂದು ಪಕ್ಷ ತೋರಿಸಿ,
ಹಾ ಹಾ ಹ್ಮ್
ಒಂದೇ ಒಂದು ಪಕ್ಷ ತೋರಿಸಿ ನೀವು, ಯಾವುದೇ ಪಕ್ಷ, ಅವ್ರ ಮುಖನ್ನು ಹೊಗಳಬೇಕು ಬಿಟ್ಟರೆ ಬೇರೆಯವ್ರನ್ನ ಹೊಗಳುವುದಿಲ್ಲ ಅವರು.
ಹಾ ಹಾ ಹ್ಮ್ ಪಕ್ಷಾಭಿಮಾನ.
ಹಾ, ಅಂದ್ರೆ ಅದಕ್ಕೆ ಅನಿವಾರ್ಯ. ಅಲ್ಲಿ ಹೋದ ಮೇಲೆ ಅದೇ ಉಪ್ಪಿನಕಾಯಿ ಹುಳ ಇದ್ದಾಗೆ, ಉಪ್ಪಿನಕಾಯಿ ಹುಳಕ್ಕೆ ಖಾರ ತಾಗ್ತದ?
ಆ
ತಾಗುದಿಲ್ಲ.
ಏನು ತಗುದಿಲ್ಲ.
ಯಾಕೆಂದ್ರೆ ಬದುಕುವುದೇ ಅದರಲ್ಲಿ, ಅದು ಹುಟ್ಟದ್ದು ಅಲ್ಲೇ ಬೆಳೆಯುವುದಲ್ಲೇ ಬದುಕು, ಅದಕ್ಕೆ ಖಾರ.
ಹಾ
ಅದೇ ಬೇರೆ ಹುಳಕ್ಕೆ ಖಾರ ತಾಕ್ಸಿ ಪಿಟಿ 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 ಒದ್ದಾಡ್ತದೆ.
ಅಲ್ಲ.
ಹಾಗೆ ಆ ಪಕ್ಷಕ್ಕೂ ಹೋದ ಮೇಲೆ ಅವರವ್ರನ್ನ ಮುಖಂಡರು ಹೊಗಳಕಂಡೇ ಅವ್ರ ಕಾಲ ಕಳೆಯುವುದು ಅವರ ಪ್ರಾರಬ್ಧ ಕರ್ಮ, ಪೂರ್ವಜನ್ಮ ಶಾಪ, ಅದು ಎಂತ ಮಾಡ್ಲಿಕ್ಕೂ ಇಲ್ಲ.
ಹ್ಮ್ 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 ಏನಿಲ್ಲ.
ಆದರೆ ರಾವಣನನ್ನು ಪೂಜೆ ಮಾಡ್ತಾರೆ, ಅವರು ಇದ್ದಾರೆ, ಇಲ್ಲ ಅಂತಲ್ಲ.
ಹಾ
ಆದ್ರೆ ರಾಮನ ದೇವರು ಅಂದ್ಕೊಂಡಾಡ್ತಾರೆ, ಇವತ್ತು ಪೂಜೆ ಮಾಡ್ತಾರೆ.
ಹ್ಮ್
ರಾವಣ ಸತ್ತಿದ್ದಾನೆ, ರಾಮ ಹೋದದ್ದಕ್ಕೆ ಬೇರೆ ಹೆಸರು ಕೊಟ್ಟಿದ್ದಾರೆ.
ಹ್ಮ್
ಇಹಲೋಕದ ಯಾತ್ರೆಯನ್ನು ಅವನು ಮುಗಿಸಿದ್ದಾರೆ ರಾಮದೇವರು.
ಹಾ
ಹಾಗಂತ ಅದಕ್ಕೆ ಬೇರೆ ಅಂತ ನಿರ್ಯಾಣನೇ ಅಂತದ್ದು ಅಂದ್ರು ಅದು.
ಹ್ಮ್
ಹಾ, ಹಾಗೆ ಅವ ಸತ್ತದ್ದಾದ್ರೂ ಇದ್ದಷ್ಟು ಸುಖಪಟ್ಟ. ಈಗ ನಾನು ಇದೆಲ್ಲ ಹೇಳಿದ್ಯಾಕೆ ಗೊತ್ತಾ?
ಯಾಕೆಷ್ಟು ಪೇಟೆಗೆ?
ಪೇಟಿಗೆ ಗಟ್ಟಿ ಮಾಡ್ಕೊಂಬ ಅಂತಲೇ ಹೇಳಿದ್ದು.
ಹ್ಮ್
ಬಾರ್ಕೂರು ಇಲ್ಲಿಯ ದೊರೆ ವೀರಪಾಂಡ್ಯರು ಮಹಾರಾಜರು, ಅವರಿಗೆ ನಾನು ಬಹಳ ಹತ್ತಿರದವ, ಯಜಮಾನ್ರಿಗೆ ಹತ್ತಿರ ಇದ್ದವ ನಾನು.
ಹ್ಮ್ ಹಾ ಹತ್ರ ಅಂದ್ರೆ ಅಪಾಯ.
ಹಾ, ಸರಿ ಮಾತಾಡಿದ್ರಿ, ಇಲ್ಲ ಹಾಗೇಳುವುದಿಲ್ಲ, ಯಜಮಾನ್ರಿಗೆ ಹತ್ತಿರದವನ ಬಾಯ್, ಅದರಷ್ಟು ಅಪಾಯ ಯಾವುದೂ ಇಲ್ಲ.
ಹಾ ಹ್ಮ್ ಹೌದೌದು.
ಅದು ನಿಮ್ಗೆ ಮೊದಲೇ ಅನುಭವ ಆಗಿ ಜಾಗ ಬಿಟ್ಟವರು ನೀವು.
ಇಲ್ಲಪ್ಪ, ಹಾಗೇನಿಲ್ಲ. ಹ್ಮ್
ಅಪಾಯ ಗೊತ್ತಾಗ್ಲಿಕ್ಕೆ ಕೆಲವು ವರ್ಷ ಬೇಕಾಗಿದೆ ನಿಮ್ಗೆ, ಅದು ಬೇರೆ.
ಹ್ಮ್
ನಾ ಯಾಕೆ ಈ ಮಾತು ಹೇಳಿದೆ ಗೊತ್ತಾ?
ಯಾಕೆ?
ಸತ್ಯ ಸಂಗತಿ ನೀವು ಹೇಳಿದ್ದು.
ಹ್ಮ್
ಯಜಮಾನರಿಗೆ ಹತ್ತಿರದವರಾಗಿದ್ರೆ ಆಗು ಸಮಸ್ಯೆಯನ್ನು ಕೇಳಿ ಪೆಟ್ಟಿಗೆ ಹೊರವಿಲ್ಲಪ್ಪ.
ಹಾ ಹಾ
ಆಗ ಅವರು ಎಂತ ನೀ ನಮ್ಮವಲ್ವೇನ, ನೀನು ಸ್ವಲ್ಪ ಹೊಣೆಗಾರಿಕೆ ತಗ, ಪೆಟ್ಟಿಗೆ ಹೊರ ಹೊರ ಇಲ್ಲದೋದ್ರು ಹೊಣೆಗಾರಿಕೆ ತಗೊಳ್ಳೋದು ಅಂತ ಇವು ನೀವು ಹೊರಬೇಕು.
ಹ್ಮ್ ಹಾ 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 ಅದೇ.
ಗೋಳದು ಯಜಮಾನ್ರಿಗೆ ಹತ್ತಿರ ಇದ್ರೆ ಎಲ್ಲ ಕೆಲಸ ಮಾಡಬೇಕು.
ಹೌದು.
ಹಾಗಂತ ನನಗೆ ಸ್ಥಾನ ಇಲ್ಲ ಇಲ್ಲಿ.
ಅವನಿಗೆ ಅವನಿಗೆ ಗೊತ್ತುಂಟು ಇವ ಹೇಗಿನವನಂತ ಯಜಮಾನಿಗೆ.
ಆ ಯಾರಿಗೆ ಹಾ ಗೊತ್ತುಂಟು ಅವಂಗಷ್ಟೇ. ನೀ ನಮ್ಮ ಜನ ಅಂದ್ರೆ ಸಾಕಾಗ್ತದೆ ಅವನಿಗೆ, ಮತ್ತೆ ಹೆಚ್ಚಿನ ಸಂಬಳ ಕೊಡುವುದು ಬೇಡ ಅವನಿಗೆ.
ಹ್ಮ್ ಹಾ
ಅದೇ ಅದು ಆ ಒಬ್ಬೊಬ್ಬರ ಆತ್ಮಾಭಿಮಾನ, ಏನು ಮಾಡ್ಲಿಕ್ಕೂ ಇಲ್ಲ.
ಹ್ಮ್ ಹ್ಮ್
ಹಾಗೆ ನಾನು ಇದ್ದದ್ದು ಹೌದು, ನನಗೆ ಯಾವ ಹೊಣೆಗಾರಿಕೆ ಇಲ್ಲ.
ಹಾ
ಹಾಗಂತ ಯಾವ ಕೆಲಸಕ್ಕೆ ಜನ ಇಲ್ಲದಿದ್ರು ನಾನೇ ಮಾಡಬೇಕು.
ಹ್ಮ್
ಈಗ ನೋಡಿ, ತೆರಿಗೆಯನ್ನು ವಸೂಲಿ ಮಾಡ್ಕೊಂಡು ಬರಬೇಕು ಅಂತ ಕಳಿಸಿದ್ದಾರೆ.
ಓಹೋ.
ಪ್ರಾರಬ್ಧ ಹೇಗುಂಟು ನೋಡಿ, ಊರಿಗೆಲ್ಲ ಬರಗಾಲ ಬಂದಿದೆ.
ಹ್ಮ್ ಹಾ
ಈ ಕಾಲದಲ್ಲಿ ತೆರಿಗೆ ಹೆಚ್ಚು ಮಾಡಿದ್ದಾರೆ.
ಹ್ಮ್
ಹಾಗಂತ ಮಂತ್ರಿ ಸೂಚನೆ ಕೊಟ್ಟಿದ್ದಾರೆ. ಪಾಪ ನೀ ಸುಮ್ಮನಿರ, ನಂಗೊತ್ತು ನೀ ಅಂತ ಹೇಳೋದು.
ಹ್ಮ್ ಹಾ ಹಾ
ಯಜಮಾನ್ರಪ್ಪ ಅವ್ರು ಹಾಗೆ ಮಾತಾಡೋದು, ಎಂತ ಮಾಡ್ಲಿಕ್ಕೂ ಇಲ್ಲ.
ಅಲ್ಲ.
ಆದರೆ ತೆರಿಗೆ ಸಂಗ್ರಹಕ್ಕೆ ಹೋಗೋರು ಯಾರು?
ಹ್ಮ್ ಯಾರು?
ನಾವು.
ಹಾ.
ಅವ್ರ ಪಾಪ ಮಹಾರಾಜರಿಗೆ ಏನೂ ಹೇಳುದಿಲ್ಲ, ಮನೆಗೆ ಹೋದ್ ನಮಗೆ ಶಾಪ ಹಾಕುದು ಗ್ರಹಚಾರ.
ಹಾ, ಹೌದು ಹೌದು ಹೌದು.
ನಾವು ಕೆಲ್ಸಕ್ಕಿದ್ದವ್ರೆ, ಆದ್ರೆ ಶಾಪ ಹಾಕಿಸ್ಕೊಳ್ಬೇಕಾದ್ದು ನಾವು.
ಹ್ಮ್. ನೀವು.
ಹಾಗಂತ ಅದನ್ನು ಬಿಟ್ಟು ಬರುವಾಗಿಲ್ಲ.
ಹಾ. ಇಲ್ಲ.
ಯಾಕೆಂದ್ರೆ ನಮ್ಗೆ ಇದೇ ಉದ್ಯೋಗ.
ಅನ್ನ ತಿಂತೇವಲ್ಲ.
ಹಾ, ಮತ್ತೆ ಹೇಳ್ತಾರೆ ಆ ಕೆಲಸಕ್ಕೆ ಅವ ಜನ ಅಲ್ಲ ಮಾರ, ಯಾವ ಸುಖ ಇಲ್ಲ ಅಂತಾರೆ.
ಹ್ಮ್.
ಹಾಗಾಗಿ ಏನಕ್ಕೇನೋ ಮಾಡಿ ಆದ್ರೂ ವಸೂಲಿ ಮಾಡ್ಕೊಂಡು ಬರ್ಬೇಕು.
ಹ್ಮ್.
ಅದಕ್ಕೆ ನಾವು ಒಬ್ಬನೇ ಹೋಗುದಲ್ಲ, ನಮ್ ಜನ ಇದ್ದಾರೆ.
ಹ್ಮ್. ಮತ್ತೆ? ಹೌದಾ?
ಯಾರಲ್ಲಿ?
ಹಾ.
ಹಾ,
ಹೇ ಪ್ರಭು, ಕರೆದಿದ್ದಕ್ಕೆ
ನಿನ್ನಂತ ನಾಲ್ಕಾಣೆ ಬಿದ್ದು ಹೋದವರು ಇರುವವರೆಗೂ ನಾ ಪ್ರಭುನೇ. ಅರ್ಥ ಆಯ್ತಾ ನಿಂಗೆ?
ಸರಿ.
ಹಾ ಹಾ.
ಹಾ
ಮತ್ತೆಲ್ಲ ಸಿಂಹಾಸನದ ಮೇಲೆ ಕೂತವ್ ಕೆಲಸದವನೇ. ಸರಿ ಮಾತಾಡಿದ್ದೀನಿ ನೀನು.
ಹಾ
ಸಿಂಹಾಸನದ ಮೇಲೆ ಕೂತವರಿದ್ದಾರೆ ನೋಡು, ಅವ್ರು ಯಾರು?
ಹಾ ಹಾ ಕೆಲಸದವರು.
ಕೆಲಸದವ್ರೆ. ನಂಗೆ ಪ್ರಭು ಆದ್ರೆ ಅವನ್ ಕೆಲಸದವನೇ.
ಸರಿ.
ಸುಳ್ಳ ನಿಂಗೆ ಅಷ್ಟೇ ಅಂತದ್ದು ಇಲ್ಲ.
ಹ್ಮ್. ಹಾ
ಅದಾದ್ರದ್ದು ಸರಿ, ಇದಾದ್ರೆ ಇದು ಸರಿ.
ಹಾ ಹಾ
ಏಯ್, ಮಾಡ್ಬೇಕಾದ್ದೇನು ಕೇಳು.
ಏನು?
ಕರ್ದದ್ದು ಯಾಕೆ ಗೊತ್ತಾಯ್ತಾ?
ಯಾಕೆ?
ಬರ್ಲಿಕ್ಕೆ.
ಅದೇನಕ್ಕೆ?
ಬಂದದ್ದು ಯಾಕೆ ಅಂತ ಈಗ ನಾ ಹೇಳ್ಬೇಕು.
ಹಾ ಹೇಳಿ.
ಈಗ ನಾವು ಹೊರಟದ್ದು ನೆಲದ ಕರ ಸಂಗ್ರಹ ಮಾಡಲಿಕ್ಕೆ.
ಹಾ
ಹೋದಲು ಕೊಡುವುದಿಲ್ಲ, ಹಾಗೇನ್ ಮಾಡ್ಬೇಕು?
ಹಾ ಕೊಡ್ದಿದ್ರೆ ವಾಪಸ್ ಬರುವ.
ಹಾ, ನಿಂಗೆ ಸಂಬಳ ಬಂತಲ್ಲ,
ಹಾ.
ಹಾ
ಯಜಮಾನ್ರು ಮಣ್ಣು ತಿಂದು ಹೋಗ್ಲಿ, ನಿಂಗೆ ಸಂಬಳ ಬಂತಲ್ಲ, ಪಾಪ ತಲೆ ಮೇಲೆ ಲೆಕ್ಕ ಮಾಡ್ಬೇಕಲ್ಲ.
ಹ್ಮ್ ಹ್ಮ್
ಹಾ, ನೀನ್ ಅಗಾಡ್ಕೊಂಡು ತಗೊಂಡು ಹೋಗ್ತಿರ್ತೇನೆ ನೀನು.
ಹ್ಮ್
ಹಾ, ಪಾಪಿ ಮಗನೇ, ಕೊಡದೆ ಹೋದ್ರೆ ಹಿಂದೆ ಬರ್ಲಿಕ್ಕೆ ಇದ್ದದ್ದು ನಾವು.
ಆ ಮತ್ತೆ ಹಾ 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 ಹಾ
ಅದಲ್ಲ, ತಕ್ಕೊಂಡೇ ಬರ್ಬೇಕು. ಏನಕ್ಕೇನೋ ಏನೇ ಆಗೋಗ್ಲಿ ಬೇಕಿದ್ರೆ. ಅಂತ ಸಂದರ್ಭ ತಾವು ಕೊಡ್ಲಿಲ್ಲ ಅಂತಾದ್ರೆ ನಾನು ಮಾತಾಡ್ಲಿಕ್ಕೆ ತೊಡಗುತ್ತೆ.
ಆದ್ರೆ ಹಾ ಹಾ
ಎಲ್ಲಾದ್ರೂ ವಾತಾವರಣ ಬಿಸಿ ಆಯ್ತು ಅಂತ ಇಟ್ಕೋ, ಮಾತಿಗೆ ಮಾತು ಬೆಳೀತು ಅಂತಿದ್ರೆ ನೀ ಏನ್ ಮಾಡ್ಬೇಕು?
ಹಾ ಏನ್ ಮಾಡ್ಬೇಕು?
ಮೆಲ್ಲಗೆ ಹೋಗಿ ಅವನು ಹಿಂದಿಟ್ಕೋಬೇಕು, ಸುಮ್ಮನಿರ್ಬೇಕು.
ಹಾ ಸುಮ್ಮನೆ.
ಯಾವಾಗ ನಾನು ಎಡಗಿವಿಗೆ ಕೈ ಹಾಕ್ನ ಹಾಕಿ ಎಳೆದಾಗ ನೀ ಹಿಂದೆ ಮುಂದೆ ನೋಡ್ಲಿಕ್ಕಿಲ್ಲ, ಅವನಿಗೆ ಸರಿ ನಾಲ್ಕು ಹೊಯ್ದು ಬಿಡ್ಬೇಕು.
ಹಾ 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 ಹಾ
ಪೆಟ್ಟಿ ಹೇಗಿರ್ಬೇಕು ಹೇಳು?
ಹೇಗೆ?
ಒಂದೇ ಪೆಟ್ಟಿಗೆ ಅವ ಅಡ್ಡಿ ಬೀಳ್ಬೇಕು, ಇಲ್ಲ ನಿನ್ನ ಹೆಣನ ಹೊತ್ಕ ಬರ್ಬೇಕು.
ಹಾ ಇಲ್ಲ ಹಾ ಸರಿ
ಎರಡೇ ಇರುವುದು. ಸರಿ, ಆಲೋಚನೆ ಮಾಡ್ಕ.
ಹಾ
ನೀನು ಮತ್ತೆ ಹೊಡೆವಲ್ಲು ಬಗೆಲ ಹಲ್ಲು ಬಿಟ್ಕೊಂಡು ನೆಗೆಡ್ಕಂಡೆ ಹೊಡೆದ್ರು ಹೊಡೆದೆ ನೀನು.
ಹಾ
ನಿಂಗೆ ಅದೊಂದು ರೋಗ ಉಂಟದು. ಸದಾನಂದ ನೀನ ಯಾವ ಕ್ಷಣಕ್ಕೆ ಪ್ರಪಂಚದ ಬೆಳಕು ಕಂಡಿಯ ಅಲ್ಲಿಂದ ಪಾಪ ಹಸನ್ಮುಖಿ ನೀನು.
ಹಾ
ಅದಕ್ಕೆ ಹೇಳ್ತಾ ಇದ್ದದ್ದು ನಾನು.
ಹಾ ಹಾ ಹಾ
ಆಗ ಹಾಗಲ್ಲ, ನೀನು ಕಲ್ತು ವಿದ್ಯೆ ಉಂಟಲ್ಲ, ಪೆಟ್ಟಿ ಹೇಗೆ ಮಾಡಬೇಕು ಹೇಳುವುದನ್ನು ನೀ ಕಲ್ತಿದ್ದಿ, ಅದನ್ನು ಬಳಕೆ ಮಾಡ್ಕೋಬೇಕು ಇವತ್ತು. ಅಪ್ಪಯ್ಯ ಹಣ ಹಾಕಿದ್ದು ಮಗ ಕಲೀಲಿ ಅಂತ, ಅದಕ್ಕೆ ಸುಮ್ಮನೆ ಹಿಂಗೆ ಮಾಡ್ಕೊಂಡು ನಿಂತು ಬಿಡ್ಬೇಡ ಅಲ್ಲೋಗಿ.
ಆ ನಾ ಮಾತಾಡ್ತಿದ್ದಾಗೆ ನೀನು ಬರ್ಬೇಕು ಹಾಗೆ.
ಹ್ಮ್.
ಯಾವುದಕ್ಕೆ ಭಂಗಿ ಅಂತಿರೋದು, ಪೆಟ್ಟು ಮಾಡುವ ಭಂಗಿ. ಹಾಗಂತ ನಿನ್ನ ಭಂಗಿ ಎದುರಿದ್ದಂಗೆ ಗೊತ್ತಾಗಬಾರ್ದು. ಎದುರಿದ್ದಂಗೆ ಗೊತ್ತಾಗಿದ್ರೆ ಅವನೇ ಕೊಟ್ಕೊಂಡು ನೀನು ಅಡ್ಡ ಬಿದ್ಕೊಳ್ಳೋ ಭಂಗಿ ಆಗ್ತದೆ. ಕಲ್ಪನೆ ಇಟ್ಕೋ.
ಹಾ.
ಆ ಅಂತ ಸಂದರ್ಭ ಜಾಗ ನೋಡಿ ಹೊಡೆಬೇಕು ನೀವು.
ಹಾ.
ಹಾಗಂತ ಇನ್ನೂ ಒಂದುಂಟು, ಹೀಗೆ ಹೊಡೆಯುವಾಗ ಯಾರಾದ್ರೂ ಬಂದ್ರು ಅಂತ ಇಟ್ಕೋ, ನಾ ಜೋರಾಗುದು ನಿಮ್ಗೆ.
ಹಾ. ಹಾ. ನಮ್ಗೆ
ಪಾಪಿ ಮಕ್ಕಳ ಮೈ ಮುಟ್ಲಿಕ್ಕೆ ಹೇಳಿದ್ನ ನಾನು, ಯಾಕೆ ಮೈ ಮುಟ್ಟಿದ್ರೆ ಅಂತ ಜೋರಾಗ್ತೆ, ಗೊತ್ತಾಯ್ತಾ?
ಹಾ. ಹಾ. ಊರವ್ರ ಕಣ್ಣಿಗೆಲ್ಲ ನೀವು ಒಳ್ಳೆಯವರು, ನಾ- ನಮ್ ನಾವು ಕೆಟ್ಟವರಲ್ಲ.
ಹಾ,
ಹಾ.
ಎಷ್ಟಾದ್ರೂ ಮಾತಾಡ್ದಿಯಲ್ಲ ನನ್ನ ಪುಣ್ಯ. ನೀನು ಇವತ್ತು ಬಂದಿದ್ದೆ ತಮ್ಮ, ಮೊದ್ಲು ನಿನ್ ಜಾಗದಲ್ಲಿ ನೀವು ಇದ್ದ, ಸುಮ್ಮನೆ ನಿಂತ್ಕೊಳ್ಳೋದೇ ಸಂಬಳ ತಗೊಂಡೋದು ಪಾಪಿ ಮಗ.
ಹ್ಮ್.
ಅವನು ಹೋದ ಮೇಲೆ ಗತಿ ಇಲ್ಲದೆ ಮಾತಾಡ್ಲಿಕ್ಕೆ ಶುರು ಮಾಡಿದ. ಇನ್ನು ಮುಂದೆ ಅರ್ಥ ಮಾಡ್ಕೋ, ನೀನು ಇವತ್ತು ನಿಂತ್ಕೊಳ್ಳಿಕ್ಕೆ ಬಂದ, ಮುಂದೆ ನೀ ಮಾತಾಡ್ಲಿಕ್ಕೆ ಶುರು ಮಾಡ್ಬೇಕು. ಮತ್ ನಿನ್ನ ಅಪ್ಪಯ್ಯಗೂ ಸಣ್ಣ ಉಂಟು, ಮಗ ಮಾತು ಕಡಿಮೆ ಆಗ್ತಾ ಅಂತ. ಅದೇ ಅಪ್ಪಯ್ಯ ಹೇಳ್ಬೇಕು, ಅಯ್ಯೋ ದೇವ್ರೇ ನನ್ನ ಮಗ ಮಾತಾಡೋದ್ರೊಳಗೆ ನಾವು ಒಟ್ಟು ಮನೇಲಿ ಇರಬೇಕಾದ್ದಿಲ್ಲ ಅಂತ ನಿಮ್ಮ ಅಪ್ಪಯ್ಯನ ಬಾಯಲ್ಲಿ ಬರ್ಬೇಕು. ಅಷ್ಟು ಮಾತಾಡ್ಬೇಕು. ಇವತ್ತೇ ಹೇಳಿರ್ತೆ. ಹಾ ಸರಿ, ಗಟ್ಟಿ ಹೇಳು, ಸರಿ,
ಹ.
ಸರಿ.
ಹಾ ಇಷ್ಟು ಬರ್ಬೇಕು. ನಾ ಹೇಳಿದ್ದ ಅರ್ಥ ಆಯ್ತಾ?
ಸರಿ. ಇದು
ನೋಡುವವ್ರ ಕಣ್ಮುಂದೆ ಬೈಯುವುದೇ ಬಿಟ್ಟರೆ ಬೇರೆ ಉದ್ದೇಶ ಅಲ್ಲ.
ಹಾ. ಹಾ.
ಅದೆಲ್ಲ ನಮ್ದೊಂದು ಹೊಂದಾಣಿಕೆ, ಬುದ್ಧಿವಂತಿಕೆ.
ಹಾ.
ಮತ್ತೊಂದು, ನಾ ಬೈದೆ ಅಂತ ಇದ್ಕೊಂಡು ಮತ್ತೆ ನೀ ಮನೆ ಹೋಗಬೇಡ, ನಂಗೆ ಹೆದರಿಕೆ ಆಗುವುದೇ ಅದು ಈಗ.
ಏನು? ಹ್ಮ್.
ಯಾಕೆಂದ್ರೆ ನಂಗೆ ಸಾಕಾಗಿದೆ ಪುಣ್ಯಾತ್ಮ.
ಅಲ್ಲ.
ನಿಜವಾಗ ನೀ ಮನೆ ಹೋದ್ರು ನಾನೇ ಮಾಡಿ ಸಾಯ್ಬೇಕೇ ಬಿಟ್ರೆ ಮತ್ತೆ ಯಾರಿಲ್ಲ.
ಹಾ.
ಅದಕ್ಕಾಗಿ ನನಗೆ ಹೆದರಿಕೆ ಆಗುವುದು ಅದು.
ಹಾ. ಹಾ.
ಇದು ಅಷ್ಟಕ್ಕಾಗಿ ಹೇಳುವುದೇ ಬಿಟ್ಟರೆ ಬೇರೆ ಏನಲ್ಲ, ತಲೆಯಲ್ಲಿರ್ಲಿ.
ಹಾ, ಇದು ಕಿವಿ ಎಡಗಿವಿ ಇಲ್ಲ ಬಲಗಿವಿ?
ನೀವು ಸಾಯಲು ಇವ ಸರ್ವನಾಶ ಮಾಡೇ ಬಿಡ್ತಿದ್ದ.
ಹಾ.
ನಾ ಅಷ್ಟೊತ್ತಿಗೆ ಗ್ರಾಚಾರ ಕಿವಿ ತುರಿಸ್ತದೆ ಅಂತ ಬಳಕನ ಕಿವಿ ಕೈ ಹಾಕಿದ್ರು ಇವ ಹಿಂದೆ ಮುಂದೆ ನೋಡ್ತಾ ಇರ್ಲಿಲ್ಲ, ಹೊಯ್ದೇ ಬಿಡ್ತಿದ್ದ.
ಹಾ.
ಎಡಗಿವಿ ನೆನ್ಪಿಟ್ಕೊಳ್ಳಿ, ಬಲಕನ ಕಿವಿ ಕೈ ಹಾಕಿದ್ರೆ ಹೊಡಿಲಿಕ್ಕಿಲ್ಲ, ಅದು ಸನಿ ನೆನಪಿರ್ಲಿ.
ಸರಿ. ಹಾ. ಹ್ಮ್. ಹಾ.
ಕೊನೆ ಪ್ರಕರಣ ಬೇರೆ ಆಗ್ತದೆ.
ಹಾ.
ಆ ಹಗ್ಗ ಬಿಟ್ಟು ಮೂರು ಕಾಸು ನಾವು ಯಾರು ಕೇಳಿದಾಗೆ ಆಗ್ತದೆ ಅಲ್ಲ, ಅದಾಗಬಾರ್ದು.
ಹ್ಮ್.
ಹಾ.
ಬನ್ನಿ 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 ಬನ್ನಿ.